ಹೇಳಿದ್ದು ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ನಾಯಕರು 75 ವರ್ಷಕ್ಕೆ ಹಿಂದೆ ಸರಿಬೇಕು ಅಂತ RSS ಮುಖ್ಯಸ್ಥ mohan bhagwat ಅಚ್ಚರಿಯ ಹೇಳಿಕೆಯೊಂದನ್ನು ನೀಡಿದ್ದಾರೆ. ತಾವು ಹಾಗೂ ಪ್ರಧಾನಿ ಮೋದಿ ಸೆಪ್ಟೆಂಬರ್ನಲ್ಲಿ 75ನೇ ವರ್ಷಕ್ಕೆ ಕಾಲಿಡ್ತಾ ಇರುವ ಹೊತ್ತಿನಲ್ಲಿ ಭಾಗವತ್ ನೀಡಿರುವಂತಹ ಈ ಹೇಳಿಕೆ ಭಾರಿ ಚರ್ಚೆಯನ್ನು ಹುಟ್ಟಿಸಿದೆ. ಈ ಬೆನ್ನಲ್ಲೇ ಇದು ಇಬ್ಬರಿಗೂ ನಿವೃತ್ತಿ ಸಮಯ ಅಂತ ಕಾಂಗ್ರೆಸ್ ವ್ಯಂಗ್ಯವಾಗಿ ಮಾತನಾಡಿರುವಂಥದ್ದು. ನೋಡಿ, ನಾಗ್ಪುರದಲ್ಲಿ ನಡೆದಂಥ RSS ಸಿದ್ಧಾಂತವಾದಿ the Moropant Pingale ಅವರಿಗೆ ಸಂಬಂಧಿಸಿದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಭಾಗವತ್, ಒಬ್ಬರು 75 ವರ್ಷ ಪೂರೈಸಿದ ಗೌರವಾರ್ಥವಾಗಿ ಅವರ ಹೆಗಲ ಮೇಲೆ ಶಾಲು ಹೊದಿಸಿದ್ರೆ ಅವರು ಒಂದು ನಿರ್ದಿಷ್ಟ ವಯಸ್ಸನ್ನ ತಲುಪಿದ್ದಾರೆ ಅಂತ ಅರ್ಥ. ಅವ್ರ ಪಕ್ಕಕ್ಕೆ ಸರಿದು ಅಂದ್ರೆ ನಿವೃತ್ತಿಯನ್ನ ಪಡ್ಕೊಂಡು ಇತರರಿಗೆ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿದ್ದಾರೆ. ಪ್ರಧಾನಿ narendra modi ಸೆಪ್ಟೆಂಬರ್ 17ರಂದು 75ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ. ಇದಕ್ಕೂ 6 ದಿನ ಮುನ್ನ ಅಂದ್ರೆ ಸೆಪ್ಟೆಂಬರ್ 11ರಂದು ಭಾಗವತ್ 75 ವರ್ಷಕ್ಕೆ ಪದಾರ್ಪಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿಯೇ RSS ಮುಖ್ಯಸ್ಥ ಇಂಥದ್ದೊಂದು ಹೇಳಿಕೆ ನೀಡ್ತಾ ಇರೋದು ರಾಜಕೀಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಬಿಜೆಪಿಯಲ್ಲಿ 75 ತುಂಬಿದವರನ್ನ ನಿವೃತ್ತಿ ಮಾಡಿ ಮಾರ್ಗದರ್ಶಕ ಮಂಡಳಿಗೆ ಸೇರಿಸಲಾಗತ್ತೆ ಎಂಬ ಅಘೋಷಿತ ನಿಯಮ ಇದೆ ಅಂತ ಮೋದಿ ಚುಕ್ಕಾಣಿ ಹಿಡಿದಾಗಿನಿಂದ ಗುಸುಗುಸು ಅನ್ನೋದು ಇದೆ ಎಂಬುದು ಇಲ್ಲಿ ಗಮನಾರ್ಹ. ಆದರೆ ಇಂಥ ನಿಯಮವಿಲ್ಲ ಅಂತ ಅನೇಕ ಬಾರಿ ಬಿಜೆಪಿ ನಾಯಕರುಗಳು ಕೂಡ ಹೇಳಿದ್ದು ಇದೆ. ಇನ್ನು ಇದೇ ಸಂದರ್ಭದಲ್ಲಿ mohan bhagwat ಅವರ ಈ ಹೇಳಿಕೆಗೆ ಕಾಂಗ್ರೆಸ್ ವ್ಯಂಗ್ಯವಾಡ್ತಾ ಇದೆ. ಮೋದಿಯನ್ನ ಉಲ್ಲೇಖಿಸಿ ಭಾಗವತ್ ಈ ರೀತಿ ಹೇಳಿಕೆ ನೀಡಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಟ್ವೀಟ್ ಮಾಡಿ, ಪ್ರಶಸ್ತಿ ಬಯಸುವ ಕಳಪೆ ಪ್ರಧಾನಿ ವಿದೇಶದಿಂದ ಈಗ ಹಿಂದಿರುಗಿದ್ದಾರೆ, ಅವರಿಗೆ ಇದೆಂತ ಸ್ವಾಗತ. ಸರ ಸಂಘ ಚಾಲಕರು ಮೋದಿ 2025 ಸೆಪ್ಟೆಂಬರ್ 17ರಂದು 75 ವರ್ಷ ತುಂಬ್ತಾ ಇದೆ ಅಂತ ನೆನಪಿಸಿದ್ದಾರೆ. ಆಗ ಮೋದಿ ಕೂಡ ಸರ ಸಂಘ ಚಾಲಕರಿಗೆ ಸೆಪ್ಟೆಂಬರ್ 11ಕ್ಕೆ 75 ತುಂಬ್ತಿದೆ ಅಂತ ತಿರುಗೇಟು ನೀಡಬಹುದು ಅಂತ ಕುಟುಕಿದ್ದಾರೆ. ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ ಟ್ವೀಟ್ ಮಾಡಿ, ಒಂದು ಬಾಣ ಎರಡು ಗುರಿ, ಈಗ ನೀವಿಬ್ಬರೂ ಬ್ಯಾಗ್ ಎತ್ಕೊಂಡು ಒಬ್ಬರಿಗೊಬ್ಬರು ಮಾರ್ಗದರ್ಶನ ಮಾಡಬಹುದು ಅಂತ ಕಾಲೆಳೆದಿದ್ದಾರೆ. ನೋಡಿ, ಎಲ್ರಿಗೂ ಗೊತ್ತಿರೋ ಹಾಗೇನೆ ಬಿಜೆಪಿಯ ಯಾವುದೇ ನಿರ್ಧಾರಗಳಾಗಿರ್ಬೋದು, ನಿಲುವುಗಳಾಗಿರ್ಬೋದು, ಅದು ಎಲ್ಲಿಂದ ಶುರು ಆಗತ್ತೆ ಅಂತಂದ್ರೆ RSSನಿಂದ. RSS ಏನೇನು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೋ ಅದನ್ನ ಬಿಜೆಪಿ ಫೈನಲೈಸ್ ಮಾಡುತ್ತೆ, ಅಥವಾ ಬಿಜೆಪಿ ಹೀಗೆ ಇರಬೇಕು, ಹೀಗೆ ನಡಿಬೇಕು ಅಂತ ಹೇಳೋದು RSS. ಯಾವುದಾದ್ರೂ ಡಿಸಿಷನ್ಗಳನ್ನು ಫೈನಲೈಸ್ ಮಾಡೋದು ಕೂಡ RSS. ಹೀಗಿರ್ಬೇಕಾದ್ರೆ RSS ಕೆಲವು ನಾಯಕತ್ವವನ್ನು ಬದಲು ಮಾಡಿದ್ದು ಇದೆ, ಕೆಲವು ನಾಯಕರನ್ನ ಮುಂಚೂಣಿಗೆ ತಂದಿದ್ದು ಇದೆ. ಅಧಿಕಾರಕ್ಕೆ ಬಂದಾಗ ಅದಕ್ಕೆ ಒಂದು ಲಂಗು ಲಗಾಮು ಹಾಕಿದ್ದು ಕೂಡ RSS. ಇಲ್ಲಿ ನಾವು ಸಾಕಷ್ಟು ರೀತಿಯಾದಂಥ ರೂಲ್ಸ್ ಅನ್ನು ತಂದಿದ್ದಾರೆ ಆಲ್ರೆಡಿ RSS ಅವರು. ಅಂದರೆ ಕುಟುಂಬ ರಾಜಕಾರಣ ಮಾಡೋ ಹಾಗಿಲ್ಲ, ಅದರ ಜೊತೆಗೆ ವಯಸ್ಸಾಗ್ತಾ ಇದ್ದ ಹಾಗೇನೆ ಪಕ್ಕಕ್ಕೆ ಸರಿಬೇಕು. ಈ ಹಿಂದೆ ಕೆಲವು ನಾಯಕರುಗಳು ವರ್ಚಸ್ಸಿನಲ್ಲಿ ಇದ್ದಾಗ್ಲೇನೆ ಅವರನ್ನ ಸೈಡ್ಲೈನ್ ಮಾಡಿದ್ದು ಕೂಡ ಇದೆ. ಈ ಥರದ್ದು ಸಾಕಷ್ಟು ಚರ್ಚೆಗಳಾಗಿದೆ. ಬಟ್ ಯಾವ ಅರ್ಥದಲ್ಲಿ, ಯಾವ ಉದ್ದೇಶದಿಂದ, ಯಾವುದನ್ನ ಗಮನದಲ್ಲಿಟ್ಕೊಂಡು mohan bhagwat ಅವರು ಈ ಹೇಳಿಕೆಯನ್ನು ನೀಡಿದ್ರು ಗೊತ್ತಿಲ್ಲ. ಆದರೆ ಅವರೇ ಹೇಳಿದ ಹಾಗೇನೆ 75 ವರ್ಷ ಆಗ್ತಾ ಇದ್ದ ಹಾಗೇನೆ ಶಾಲು ಹೊದಿಸ್ಕೊಂಡು ಸೈಲೆಂಟಾಗಿ ಸೈಡಿಗೆ ಹೋಗಬೇಕು, ಇನ್ನುಳಿದವರಿಗೆ ನಾವು ಮಾರ್ಗದರ್ಶನವನ್ನು ಕೊಡಬೇಕು ಅಂತ ಹೇಳಿರೋದು. ಅವರಿಗೂ ವಯಸ್ಸಾಗ್ತಾ ಇದೆ, ಪ್ರಧಾನಿ narendra modi ಅವ್ರಿಗೂ ಕೂಡ ಸೆಪ್ಟೆಂಬರ್ಗೆ 75 ವರ್ಷ ಆಗ್ತಾ ಇದೆ. ಸೊ ಅವೆರಡನ್ನ ಗಮನದಲ್ಲಿ ಇಟ್ಕೊಂಡೇ ಅವ್ರು ಹೇಳಿದ್ದಾರೆ ಅನ್ನುವಂಥ ಅರ್ಥದಲ್ಲಿ ಚರ್ಚೆಗಳಾಗ್ತಾ ಇರೋದು. ಹಾಗಿದ್ರೆ ಪ್ರಧಾನಿ narendra modi ಅವರ ನಾಯಕತ್ವವನ್ನು ಬದಲು ಮಾಡ್ತಾರಾ? ಮುಂಬರುವಂಥ ಚುನಾವಣೆಗೆ ನಾಯಕತ್ವವನ್ನು ಹುಟ್ಟಾಕುವಂಥ ಹಾದಿಯಲ್ಲಿ ಇದ್ದಾರಾ? ಅಥವಾ ಬೇರೆಯವರಿಗೆ ಈ ನಾಯಕತ್ವ ಕೊಡೋದಕ್ಕೆ ತಯಾರಿಗಳ ಆಗಿದೆಯಾ? ಪ್ರಧಾನಿ narendra modi ಅವರು ಕೇವಲ ಮಾರ್ಗದರ್ಶಕರಾಗಿ ಮಾತ್ರ ಇರ್ತಾರಾ ಹಾಗಾದ್ರೆ? ಸೊ ಈ ಎಲ್ಲ ಪ್ರಶ್ನೆಗಳು ಕೂಡ ಈಗ ಹುಟ್ಕೊಳ್ತಾ ಇದೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ RSS ಆಗಿರ್ಬೋದು, BJP ಆಗಿರ್ಬೋದು ಕ್ಲಾರಿಟಿ ಕೊಡುವಂಥ ಕೆಲಸವನ್ನು ಇಲ್ಲಿವರೆಗೂ ಮಾಡಿಲ್ಲ. ಬಟ್ ಅವರ ಕೊಟ್ಟಂಥ ಸ್ಟೇಟ್ಮೆಂಟ್ ಇದೆಯಲ್ಲ, ಆ ಸ್ಟೇಟ್ಮೆಂಟ್ ಈಗ ನಾನಾ ರೀತಿಯಾದಂಥ ಚರ್ಚೆಗಳನ್ನು, ಕುತೂಹಲವನ್ನು ಹುಟ್ಟಾಕಿರೋದಂತೂ ಸುಳ್ಳಲ್ಲ. ನೋಡಬೇಕು ಇದು ಇನ್ನೆಲ್ಲೆಲ್ಲಿಗೆ ಹೋಗಿ ನಿಲ್ಲುತ್ತೆ, ಯಾವ ಅರ್ಥದಲ್ಲಿ ಇದು ಹೇಳಿದ್ದಾರೆ, ಹಾಗಿದ್ರೆ ನಾಯಕತ್ವ ಬದಲಾಗತ್ತಾ, ಏನು ಎತ್ತ, ಇದೆಲ್ಲವನ್ನ ಕೂಡ ಗಮನಿಸಬೇಕಾಗತ್ತೆ. ಇನ್ನು.